ನಾನು ನಿಮ್ಮೆಲ್ಲರಿಗೂ ಕೂಡ ರಾಜ್ಯದ ಜನತೆಗೆ ಈ ಬಸವ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗಲ್ಲ ನಾನೇ ಮೊದ್ಲು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಬೆಂಗಳೂರಿಗೆ ಹೋಗ್ಬೇಕಾಗಿದೆ ನಮ್ಮ ಮಂತ್ರಿಮಂಡಲದ ಸಚಿವರ ತಾಯಿ ಕಾಲುವಾಗಿದ್ದಾರೆ ನಾನು ನಾಲ್ಕು ಗಂಟೆ ಒಳಗಡೆ ಹೋಗ್ಬೇಕು ಅದಕ್ಕೋಸ್ಕರ ಮೊದಲೇ ಮಾತಾಡ್ತಾ ಇದ್ದೇನೆ ಮತ್ತೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ಬಸವಾದಿ ಶರಣರು ಬಹುಶಃ ಈ ಜಗತ್ತಿನಲ್ಲಿ ಎಲ್ಲೂ ಕೂಡ ಇಂಥ ಕ್ರಾಂತಿ ಆಗಿಲ್ಲ ಅಂತ ಕ್ರಾಂತಿಯನ್ನ ಕರ್ನಾಟಕದಲ್ಲಿ ಬಸವ ಕಲ್ಯಾಣದಲ್ಲಿ ಮಾಡಿದ್ದಾರೆ ಸಾಮಾಜಿಕ ಕ್ರಾಂತಿ ಯಾಕೆ ಮಾಡಿದ್ರು ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ ವರ್ಗ ವ್ಯವಸ್ಥೆ ಇದೆ ಅಸಮಾನತೆಗಳಿದ್ದಾವೆ ಈ ಅಸಮಾನತೆಗಳೆಲ್ಲ ಹೋಗಿ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಬೇಕು ಈ ವ್ಯವಸ್ಥೆಯ ನಿರ್ಮಾಣಕ್ಕೋಸ್ಕರ ಶರಣರು ಅವರ ಜೀವನದಲ್ಲಿ ಉದ್ದಕ್ಕೂ ಕೂಡ ನುಡಿದಂತೆ ನಡೆದರು ಇದು ಬಹಳ ಮುಖ್ಯ ನುಡಿದಂತೆ ನಡೆಯದಿದೆಯಲ್ಲ ಅದು ಬಹಳ ಮುಖ್ಯ ಅವರು ಏನು ಹೇಳಿದ್ರು ಸಮಾಜದ ಮುಂದೆ ಅದನ್ನ ಪ್ರ ಪ್ರಾಮಾಣಿಕವಾಗಿ ನೂರಕ್ಕೆ ನೂರು ತಪ್ಪದೆ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು ಜಾತಿ ರಹಿತವಾದಂಥ ವರ್ಗ ರಹಿತವಾದಂಥ ಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಮನುಷ್ಯತ್ವ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಮಾನವೀಯತೆಯಿಂದ ಕೂಡಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅದಕ್ಕೋಸ್ಕರ ಅವರ ಅನುಭವದ ಮಾತುಗಳು ವಚನಗಳಾಗಿರ್ತಕ್ಕಂಥದ್ದು ಅವರ ಅನುಭವದ ಮಾತುಗಳಿದೆಯಲ್ಲ ಅವೇ ವಚನ ಆಗಿರೋದು ವಚನ ಅಂತಂದ್ರೆ ನಾವು ಮಾತೃ ಅಂತ ಅರ್ಥ ವಚನ ಅಂತಂದ್ರೆ ಮಾತು ಅಂತ ಅರ್ಥ ಅವರ ಅನುಭವದ ಮಾತುಗಳಿದ್ದವಲ್ಲ ಅನುಭವದ ಮಾತುಗಳಿದ್ದಾವಲ್ಲ ಅವೇ ವಚನಗಳಾಗಿರ್ತವೆ ಕನ್ನಡ ಇತಿಹಾಸದಲ್ಲಿ ಸಾಹಿತ್ಯದ ಇತಿಹಾಸದಲ್ಲಿ ಇದು ಒಂದು ವಚನ ಸಾಹಿತ್ಯ ಇದೆಯಲ್ಲ ಇದು ಒಂದು ಮೈಲಿಗಲ್ಲು ಇದು ಮತ್ತು ದಾಸ ಸಾಹಿತ್ಯ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಇವೆರಡೂ ಕೂಡ ಮೈಲಿಗಲ್ಲುಗಳು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಯಾಕಂತಂದ್ರೆ ಬಹುಸಂಖ್ಯಾತ ಜನ ನಮ್ಮ ಸಮಾಜದ ವ್ಯವಸ್ಥೆನಲ್ಲಿ ಸಾಮಾಜಿಕ ವ್ಯವಸ್ಥೆನಲ್ಲಿ ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು ಹಾಗಾಗಿ ಅವರಿಗೆ ಬಹಳ ಜನರಿಗೆ ಸಂಸ್ಕೃತದ ಕಲಿಯಲಿಕ್ಕೆ ಆಗಿರಲಿಲ್ಲ ಸಂಸ್ಕೃತ ಕ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗುವಂತಂದ್ರೆ ಸಂಸ್ಕೃತ ಎಲ್ಲಿ ಬರ್ತದೆ ಈ ಸಂಸ್ಕೃತ ಭಾಷೆ ಇದೆಯಲ್ಲ ಇದು ಮೇಲ್ವರ್ಗದವರ ಆಸ್ತಿ ಆಗಿತ್ತು ಸೊ ಹಾಗಾಗಿ ಯಾವ ಒಂದು ಕಾಲದಲ್ಲಿ ಏನು ಹೇಳ್ತಿದ್ರು ಅಂತಂದರೆ ಶ್ರೀವತ್ಸ ಕೇಳ್ತಾ ಇದೀಯ ಒಂದ್ ಕಾಲದಲ್ಲಿ ಏನ್ ಹೇಳ್ತಾ ಇದ್ರು ಅಂತಂದ್ರೆ ಸಂಸ್ಕೃತ ಕಲ್ತ್ರೆ ಕಲಿತಕ್ಕಂತ ಶೂದ್ರನಿಗೆ ಸೀಸಾ ಅಂತ ನಾವು ಸೀಸೆ ಅಂತ ಕರಿತೀವಲ್ಲ ಅದರ ಕಾದ ಸೀಸೆ ಏನೋ ಉಯ್ತಾ ಇದ್ರು ಕಿವಿಗೆ ಅಂತ ಒಂದು ನಾವು ಇತಿಹಾಸದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಕಲಿಯಾಗಿರ್ಲಿಲ್ಲ ನಾವ್ಯಾರೂ ಕಲಿಯಾಗಿರ್ಲಿಲ್ಲ ನಮ್ಮ ಮನೆಯಲ್ಲಿ ನಾನೇ ವಿದ್ಯಾವಂತ ನಮ್ಮ ಅಪ್ಪ ವಿದ್ಯಾವಂತ ನಮ್ಮ ನಮ್ಮವ್ವ ವಿದ್ಯಾವಂತರು ಏನು ಓದೇ ಇರಲಿಲ್ಲ ಅವರು ನಾನು ಅದು ಒಬ್ಬ ರಾಜಪ್ಪ ಅಂತ ಮೇಸ್ಟ್ರು ಹೆಡ್ ಮಾಸ್ಟರ್ ಬಂದರು ಅವರು ಒಂದು ವೇಳೆ ನಮ್ಮ ಊರಿಗೆ ಬರದೇ ಹೋಗಿದ್ರೆ ನಾನು ವಿದ್ಯಾವಂತನ ಆಯ್ತಾನೇ ಇರಲಿಲ್ಲ ನನ್ನನ್ನು ನಮ್ಮ ಅಪ್ಪ ವೀರ್ ಮಕ್ಕಳು ಕುಣಿತಕ್ಕೆ ಸೇರಿಸ್ಬಿಟ್ಟಿದ್ದ ನಾನು ವೀರ್ ಮಕ್ಕಳು ಕುಣಿತ ಕಲಿಯುವಾಗ ಅದೇನೋ ನಂಜೇಗೌಡ ಅಂತ ಒಬ್ಬ ವೀರ್ ಮಕ್ಕಳು ಕುಣಿತ ಕಲಿಸ್ಕೊಡ್ತಿದ್ನಲ್ಲ ಅವನು ಅಕ್ಷರಾಭ್ಯಾಸ ಮಾಡಿಸ್ತ ಮರಳಿನಲ್ಲಿ ಮರಳಿನಲ್ಲಿ ಅಕ್ಷರಾಭ್ಯಾಸ ಮಾಡದ್ದು ಅವನು ಕಾಗುಣತೆ ಹೇಳ್ಕೊಡ್ತಿದ್ದ ಲೆಕ್ಕನೂ ಹೇಳ್ಕೊಡ್ತಿದ್ದ ಸೊ ಹಾಗಾಗಿ ನಾನು ಕನ್ನಡ ಓದೋದು ಬರೆಯೋದು ಲೆಕ್ಕ ಮಾಡೋದು ಇವೆಲ್ಲ ಕಲ್ತ್ಕೊಬಿಟ್ಟಿದ್ದೆ ಈ ರಾಜಪ್ಪ ಮೇಷ್ಟ್ರು ಸಕಲೇಶ್ಪುರದವರು ಅವರು ನಮ್ಮೂರಿಗೆ ಹೆಡ್ ಮಾಸ್ಟ್ರಾಗಿ ಬಂದರು ಅವರು ಮನೆ ಮನೆಗೆ ಹೋಗೋರು ಪಾಪ ಯಾರ್ಯಾರು ಶಾಲೆಗೆ ಸೇರಿಲ್ಲ ಯಾರು ಶಾಲೆಯಿಂದ ಡ್ರಾಪ್ಔಟ್ ಆಗಿದ್ದಾರೆ ಅವನ್ನೆಲ್ಲ ಮನೆಮನೆಗೆ ಹೋಗಿ ಕೇಳೋರು ನಮ್ಮ ಮನೆಗೂ ಬಂದರು ನಾನು ಇದ್ದೆ ನಮ್ಮ ಅಪ್ಪನೂ ಇದ್ದ ಯಾಕೆ ನಿಮ್ಮ ಮಗನ ಯಾಕೆ ಸೇರಿಸಿಲ್ಲ ಇಷ್ಟು ವರ್ಷ ಆಗಿದೆ ಅಂತಂತದ್ದು ನಾನು ಎರಡು ವರ್ಷ ವೀರ್ ಮಕ್ಕಳು ಕುಣಿತ ಕಲ್ತಿದ್ದೆ ಆಮೇಲೆ ಒಂದು ವರ್ಷ ಎಮ್ ಎಮ್ ಎ ಕೆಲಸ ಮಾಡ್ತಾ ಇದ್ದೆ ಆಮೇಲೆ ನಮ್ಮ ಅಪ್ಪ ಹೇಳಿದ್ರೆ ಇಲ್ಲ ಇಲ್ಲ ವೀರ್ ಮಕ್ಕಳು ಕುಣಿತ ಕಲಿತಾ ಇದ್ದ ಆಮೇಲೆ ಶಾಲೆಗೆ ಸೇರ್ಲಿಲ್ಲ ಇವನು ಅಂತ ಹೇಳೋದು ನಮ್ಮಲ್ಲಿ ಮೂರು ಜನರು ನಮ್ಮ ಊರಿನಲ್ಲಿ ನಾನು ಮೆಣಸೇಗೌಡ ಮರಲಿಂಗಯ್ಯ ನಾನು ൂര് ജന നേർ വാദനേ തരഗതിക്ക് സേർക്കിട്ട് ഒന്നു ഓദില്ല നോ നേർ വാദന തരഗതിക്ക് സേർക്കിട്ട ഇത് പുട്ബൂദി കൂത നമ്മൂർ പക്ക ഇവ നനഗ് സീനിയർ ഇവ പൂദി ನೋಡ್ರಿ ನಾನು ಎರಡು ಸಾರಿ ಮುಖ್ಯಮಂತ್ರಿ ಪಾಪ ನಾ ಕೂಡ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನೂ ಅಷ್ಟಕ್ಕೆ ನಿಂತೋಯ್ತು ಅದೇನೇ ಇರಲಿ ನಾನು ಏಕೆ ಯಾಕೆ ಹೇಳ್ತಾ ಇದ್ದೀನಿ ಇದನ್ನ ಅಂತಂದ್ರೆ ಒಂದು ವೇಳೆ ರಾಜಪ್ಪ ಮೇಷ್ಟ್ರು ಬರದೆ ಹೋಗಿದ್ರೆ ನಮ್ಮೂರಿಗೆ ನಾನು ಲಾಯರ್ ಆಯ್ತಿರ್ಲಿಲ್ಲ ಆಮೇಲೆ ಎಮ್ ಎಲ್ ಎನೂ ಆಯ್ತಿರ್ಲಿಲ್ಲ ಲಾಯರ್ ಮಿನಿಸ್ಟರು ಆಯ್ತಿರ್ಲಿಲ್ಲ ಚೀಫ್ ಮಿನಿಸ್ಟರು ಆಯ್ತಿರ್ಲಿಲ್ಲ ಅವೆಲ್ಲಕ್ಕೂ ಬಹಳ ಮುಖ್ಯ ಕಾರಣ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುಶಃ ಬಸವಣ್ಣನವರ ವಿಚಾರಗಳನ್ನ ಅವರ ಬೋಧನೆಗಳನ್ನ ಓದ್ಕೊಂಡಿದ್ರು ಅಂತ ಅನ್ಸುತ್ತೆ ಆ ಓದ್ಕೊಂಡಿರೋದ್ರಿಂದ ಸಂವಿಧಾನದಲ್ಲಿ ಬಸವಣ್ಣನವರು ಏನು ಹೇಳಿದ್ರು ಬಸವ ಏನು ಹೇಳಿದ್ರು ಆ ವಿಚಾರಗಳೆಲ್ಲ ಕೂಡ ಸಂವಿಧಾನದಲ್ಲಿ ಇದಾವೆ ಅದರಿಂದ ನಾವು ಸಂವಿಧಾನವನ್ನು ಉಳಿಸ್ಬೇಕು ಗೌರವಿಸಬೇಕು ರಕ್ಷಣೆ ಮಾಡಬೇಕು ಸಂವಿಧಾನ ರಕ್ಷಣೆ ಆದರೂ ನಮ್ಮ ರಕ್ಷಣೆ ಆಗುತ್ತೆ ಸಂವಿಧಾನ ಉಳಿದ್ರೆ ನಾವೆಲ್ಲ ಉಳಿತೀವಿ ಅದರಿಂದ ನಾವು ಸಂವಿಧಾನ ಪ್ರತಿಯೊಬ್ಬರು ಕೂಡ ಯಾರಿಗೆ ಓದು ಬರ್ಗ ಬರ್ತದ ಅವರೆಲ್ಲರೂ ಕೂಡ ಓದ್ಕೋಬೇಕು ಸಂವಿಧಾನ ಯಾರಿಗೆ ಓದು ಬರಹ ಬರ್ತದೆ ವಿದ್ಯಾವಂತರಿದ್ದಾರೆ ಅವರೆಲ್ಲರೂ ಕೂಡ ಸಂವಿಧಾನ ಓದ್ಕೋಬೇಕು ಸಂವಿಧಾನ ಓದ್ಕೊಂಡ್ರೆ ಬಸವಣ್ಣವ್ರನ್ನ ಅವ್ರು ಏನಂತ ವಿಚಾರ ಹೇಳಿದ್ರು ಅದನ್ನ ಓದ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅದನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಬಸವಣ್ಣವ್ರು ಅದಕ್ಕೆ ಅವರು ನಾವು ನೋಡಿ ಬಸವಣ್ಣ ಒಂದು ವಚನ ಹೇಳ್ತಾರೆ ಇವನಾರವ ಇವ ನಾರವ ಇವನಾರವ ಎಂದುದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ನಿನ್ನ ಮಗನ ಮನೆ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಇದನ್ನ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು ಇನ್ನೂ ಕೂಡ ಜಾತಿ ಹೋಗಿಲ್ಲ ಈಗ ಬಸವಣ್ಣವ್ರನ್ನ ಎಲ್ಲ ಸಮಾಜದವರು ಎಲ್ಲ ಸಮಾಜದವರು ಕೂಡ ಪೂಜಿಸ್ಬೇಕು ಗೌರವಿಸ್ಬೇಕು ಅವರ ಜಯಂತಿಯನ್ನು ಆಚರಿಸ್ಬೇಕು ಅದು ಕೆಲವೇ ಜನ ಅಲ್ಲ ಮಾಡೋದು ಬಸವಣ್ಣವರನ್ನ ಎಲ್ಲ ಜನರಿಗೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಯಾಕಂತಂದ್ರೆ ಅವರು ಯಾವುದೋ ಒಂದು ಜನಾಂಗಕ್ಕೆ ಒಂದು ವರ್ಗಕ್ಕೆ ಕೆಲಸ ಮಾಡಿರಲಿಲ್ಲ ಅಥವಾ ಇಡೀ ಸಮಾಜ ಬದಲಾವಣೆ ಆಗಬೇಕು ಅಂತ ಪ್ರಯತ್ನ ಮಾಡಿದರು ಇಡೀ ಸಮಾಜ ಮಾನವತೆಯ ನೆಲೆಗಟ್ಟಿನ ಮೇಲೆ ನಿಂತ್ಕೋಬೇಕು ಅಂತಕ್ಕಂಥದನ್ನ ಮಾಡಿದ್ರು ಪರಸ್ಪರ ಪ್ರೀತಿಸಬೇಕು ಪರಸ್ಪರ ಗೌರವ ದ್ವೇಷಿಸಬಾರ್ದು ಇದನ್ನ ಬಸವಣ್ಣ ಅವರು ಹೇಳಿದ್ರು ಪರಸ್ಪರ ಪ್ರೀತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕೇ ಹೊರತು ಪರಸ್ಪರ ದ್ವೇಷಿಸಬಾರ್ದು ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕೇ ಹೊರತು ಮನುಷ್ಯ ಮನುಷ್ಯನನ್ನು ದ್ವೇಷಿಸಬಾರ್ದು ಇದನ್ನ ಬಸವಾದೀಶನರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವುದೇ ಜಾತಿ ಇರಬಾರ್ದು ಯಾವುದೇ ವರ್ಗ ಇರಬಾರ್ದು ಅಸಮಾನತೆ ಹೋಗಬೇಕು ಸಮ ಸಮಾಜ ನಿರ್ಮಾಣ ಆಗಬೇಕು ಇದು ಬಸವಾದಿ ಶರಣರು ಬಯಸಿದಂಥದ್ದು ಇದಕ್ಕೆ ಇಲ್ಲಿ ಏನಂತ ಹೇಳಿದ್ದಾರೆ ಅಂತಂದರೆ ಎಂತಿದ್ರು ಬಸವ ಬಸವದ ಒಕ್ಕೂಟದ ನಡೆಗೆ ಅನುಭವ ಮಟ್ಟ ಅನುಭವ ಮಂಟಪದ ಎಡೆಗೆ అనుభవ మంటప పునరుజ్జీవన దుడుకుంట అనుభవ మంటప అనుభవ మంటపరు చూచ గోరు చసప్ప అధ్యక్ష అనుభవ మంట పునరుజ్జీవన ಮಾಡಿದ್ದು ನಮ್ಮ ಸರ್ಕಾರ ಅಂತಕ್ಕಂಥದನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದಾರೆ ಇನ್ನೂ ಪೂರ್ಣ ಆಗಿಲ್ಲ ಅದು ಮುಂದಿನ ವರ್ಷಕ್ಕೆ ಅದನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಅನುಭವ ಮಂಟಪವನ್ನು ಸುಮಾರು ಆರ್ನೂರು ಕೋಟಿಗೂ ಹೆಚ್ಚು ರೂಪಾಯಿ ಆರ್ನೂರು ಕೋಟಿಗೂ ಹೆಚ್ಚು ರೂಪಾಯಿ ಅದಕ್ಕೆ ತಗಲ್ತಕ್ಕಂಥ ವೆಚ್ಚ ಅದನ್ನು ಮಾಡಿ ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಮುಂದಿನ ವರ್ಷ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳ್ಲಿಕ್ಕೆ ಬಯಸ್ತಾ ಇದ್ದಾರೆ ಅನುಭವ ಮಂಟಪದಲ್ಲಿ ಎಲ್ಲ ಜಾತಿಯವರು ಇರ್ತಿದ್ರು ಯಾವುದೇ ಜಾತಿ ಧರ್ಮ ಏನು ಇರ್ತಿರ್ಲಿಲ್ಲ ಎಲ್ಲರೂ ಇರ್ತಿದ್ರು ಅನುಭವ ಮಂಟಪದಲ್ಲಿ ಅವರವರ ಅಭಿಪ್ರಾಯಗಳನ್ನ ಹೇಳಲಿಕ್ಕೆ ಮುಕ್ತ ವಾತಾವರಣ ಇತ್ತು ಅವತ್ತಿನ ಸಂಸತ್ತು ಅಂತ ನಾವು ಕರಿತೀವಿ ಅನುಭವ ಮಂಟಪವನ್ನ ಅವತ್ತಿನ ಸಂಸತ್ತು ಅಂತ ಕರಿತೀವಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇತ್ತು ಅಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇತ್ತು ಅನುಭವ ಮಂಟಪ ಸಂಸತ್ತಾಗಿತ್ತು ಅದರಲ್ಲಿ ಪುರುಷರಿರಲಿ ಮಹಿಳೆಯರಲ್ಲಿ ವ್ಯತ್ಯಾಸ ಇರಲಿಲ್ಲ ಪುರುಷರಿಗೂ ಅವಕಾಶ ಇತ್ತು ಮಹಿಳೆಯರಿಗೂ ಅವಕಾಶ ಇತ್ತು ವರ್ಗದವರಿಗೂ ಅವಕಾಶ ಇತ್ತು ಎಲ್ಲ ಜಾತಿಯವರಿಗೂ ಅವಕಾಶ ಇತ್ತು ಇದನ್ನ ನಾವು ತಿಳ್ಕೋಬೇಕಾಗ್ತದೆ ಸೊ ಅನುಭವ ಮಂಟಪ ಇದೆಯಲ್ಲ ಆ ಅನುಭವ ಮಂಟಪದ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಲಿಕ್ಕೆ ಆ ವೇದಿಕೆ ಇದ್ದದ್ದು ಅದಕ್ಕೆ ಜಾತಿ ಧರ್ಮದ ಕಟ್ಟಳೆ ಇರಲಿಲ್ಲ ಆ ವೇದಿಕೆ ಮೂಲಕ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿತ್ತು ಬಸವಣ್ಣವ್ರು ಅವರು ಒಬ್ಬ ಕ್ರಾಂತಿ ಪುರುಷ ಅಷ್ಟೇ ಅಲ್ಲ ಒಬ್ಬ ಈ ದೇಶದ ಆರ್ಥಿಕ ತಜ್ಞ ಕೂಡ ಆಗಿದ್ರು ಅಂತಕ್ಕಂಥದನ್ನ ಮರಿಲಿಕ್ಕೆ ಸಾಧ್ಯ ಇಲ್ಲ ಈ ಸಮಾಜದಲ್ಲಿ ಯಾವ ಥರ ಅದಕ್ಕೆ ಎರಡು ಮಹತ್ವದ ವಿಚಾರಗಳನ್ನು ಅವರು ನಮಗೆ ಹೇಳಿದ್ದಾರೆ ಒಂದು ದಾಸೋಹ ಮತ್ತು ಇನ್ನೊಂದು ಕಾಯಕ ಕಾಯಕ ಮತ್ತು ದಾಸೋಹ ಅವು ಎಕನಾಮಿಕ್ ಟರ್ಮ್ಸ್ನಲ್ಲಿ ಹೇಳೋದಾದರೆ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಪ್ರೊಡಕ್ಷನ್ ಅಂದರೆ ಉತ್ಪಾದನೆ ಮಾಡೋದು ಈ ಉತ್ಪಾದನಾ ಪ್ರಕ್ರಿಯೆಗಳಲ್ಲಿ ಎಲ್ಲರೂ ಭಾಗವಹಿಸಬೇಕು ಯಾರು ಕೂಡ ಸೋಮಾರಿಗಳಾಗಿರಬಾರ್ದು ಯಾರು ಕೂತ್ಕೊಂಡು ಮಜಾ ಮಾಡ್ಕೊಂಡು ಇರ್ತಕ್ಕಂಥದ್ದು ಇರಬಾರದು ಉತ್ಪಾದನೆ ಯಾರೋ ಉತ್ಪಾದನೆ ಮಾಡಿದ್ರೆ ಇನ್ನೊಬ್ರು ಮಜಾ ಮಾಡ್ಕೊಂಡಿರೋದಲ್ಲ ಎಲ್ಲರೂ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಬಂದದಲ್ಲೂ ಎಲ್ಲರೂ ಹಂಚಿಕಬೇಕು ಇದು ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಅಂತಕ್ಕಂಥ ವಿಚಾರ ಇದು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ದಾಸೋಹ ಅಂತಂದ್ರೆ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಊಟ ಮಾಡೋದು ಅಥವಾ ಉಚಿತವಾಗಿ ಊಟ ಹಾಕೋದು ಅಷ್ಟಕ್ಕೆ ಸೀಮಿತ ಅಲ್ಲ ಕಾರಕ ಯಾಕೆ ನಮ್ಮಲ್ಲಿ ಈ ವೃತ್ತಿ ಆಧಾರದ ಮೇಲೆ ಜಾತಿ ಮಾಡಾಕ್ಬಿಟ್ಟಿದ್ರು ಇಂತ ವೃತ್ತಿ ಮಾಡೋರು ಇಂಥದ್ದು ಜಾತಿ ಅಂತ ಮಾಡಾಕ್ಬಿಟ್ಟಿದ್ರು ಅದಕ್ಕೆ ಅವರು ಯಾರು ವೃತ್ತಿಯಿಂದ ಕೀಳುವಲ್ಲ ಯಾರು ಮೇಲುವಲ್ಲ ಯಾರು ವೃತ್ತಿಯಿಂದ ಕೀಳುವಲ್ಲ ಈಗ ಕಸ ಪ್ರಸಾದಿಸೋನು ಅವನು ಕೀಳಲ್ಲ ರಾಜ ರಾಷ್ಟ್ರದ ರಾಷ್ಟ್ರಪತಿ ಆದವರು ಮೇಲಲ್ಲ ಎಲ್ಲ ಒಂದೇ ಅದಕ್ಕೆ ಕಾರ್ಯಕವೇ ಕೈಲಾಸ ಅಂತ ಹೇಳಿದ್ರು ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ರು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ವೃತ್ತಿ ಇವನು ಕಸ ಗುಡ್ಸೋ ಕೆಲಸ ಮಾಡ್ತಾನೆ ಅವನು ಕೀಳು ಇನ್ನೊಬ್ಬರು ಮಲ ಹೊರ್ತಕ್ಕಂಥ ಕೆಲಸ ಮಾಡ್ತಾರೆ ಅವರು ಕೀಳು ಇನ್ನೊಬ್ಬರು ರಾಜನ ಕೆಲಸ ಮಾಡ್ತಾರೆ ಅವರು ಮೇಲು ಅದು ಇಲ್ಲವೇ ಇಲ್ಲ ಎಲ್ಲರೂ ಒಂದೇ ಇದನ್ನ ಬಸವಾದೀ ಶರಣರು ಈ ನಾಡಿಗೆ ಹೇಳ್ಕೊಟ್ಟದ್ದು ಇಡೀ ದೇಶದ ಜನರಿಗೆ ಹೇಳ್ಕೊಟ್ಟದ್ದು ಇಡೀ ಜಗತ್ತಿಗೆ ಹೇಳ್ಕೊಟ್ಟದ್ದು ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿತ್ತು ನಾನು ಹೆಚ್ಚು ಮಾತಾಡೋಕೆ ಹೋಗಲ್ಲ ಇದು ಮಾತಾಡ್ತಾ ಹೋದ್ರೆ ಗಂಟು ಗಟ್ಟಲೆ ಆಗ್ಬಿಡ್ತದೆ ಗಂಟು ಗಟ್ಟಲೆ ನನಗೆ ಸಮಯ ಇಲ್ಲ ಇನ್ನೊಂದು ದಿನ ಯಾವ್ದಾದ್ರು ನೀವು ಬಸವ ಕೂಡಿದವರು ಯಾವ್ದಾದ್ರು ಕಾರ್ಯಕ್ರಮ ಇಟ್ಕೊಂಡ್ರೆ ಬಂದು ಮಾತಾಡ್ತಿದೆ ಆಮೇಲೆ ಭವನ ಮಾಡಬೇಕು ಅಂತ ಹೇಳಿದರು ಭವನಕ್ಕೆ ರಾಜ್ಯ ಸರ್ಕಾರ ಅನುದಾನವನ್ನ ಕೊಡುತ್ತವೆ ಆಗ್ಬೋದ ಎಷ್ಟು ಜಾಸ್ತಿನೇ ಕೊಡೋಣ ಬಿಡೋ ನಾಡ್ತೇವೆ ನರೂ ಹೆಚ್ಚಾಗೇ ಕೊಡ್ತೇನೆ ಇಷ್ಟಿ ನಿಮ್ಮೆಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳನ್ನ ಕೋರಿ ಮತ್ತೆ ಬಸವ ಬಳಗ